Hello everyone, welcome back to my channel Ragini Jashpari Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಒಳ್ಳೆ ನಿಮ್ಮ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇದೆ. ಹೀಗೆ ಚೆನ್ನ ಚೆನ್ನಾಗಿರೋ ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇವತ್ತೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅದು ಯಾವ ಟೆಂಪಲು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೊನೆಯವರೆಗೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಓಕೆ, ಫೈನಲಾಗಿ ರೆಡಿ ಆದ್ವಿ ಟೆಂಪಲ್ಗೆ ಹೋಗೋಕ್ಕೆ. ಈಗ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಟೈಮ್ ಈಗ ಹನ್ನೆರಡು ಗಂಟೆ ಆಗಿದೆ. ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಆಫ್ಟರ್ ಲಾಂಗ್ ಟೈಮ್ ನಾವು ಹೊರಗಡೆ ಹೋಗ್ತಾ ಇರೋದು ಇದು ಟೆಂಪಲ್ಗೆ. ನೋಡಿ, ಸುತ್ತಮುತ್ತ ಮರ ಗಿಡಗಳಂತೂ ಸೂಪರಾಗಿತ್ತು. ವೆದರಂತೂ ಕೋಲ್ಡಾಗಿತ್ತು. ಈಗ ಟೆಂಪಲ್ ಇರೋ ಊರು ಹತ್ತತ್ರ ಬಂದಿದ್ದೀವಿ. ಯಾವ ಟೆಂ ಯಾವ ಟೆಂಪಲು ಹಾಗೆ ಯಾವ ಊರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇದ್ದೀರಾ ನೀವೇ, ನಾವು ಹೋಗ್ತಾ ಇದ್ದೀವಿ. ನೋಡಿ ಬಂತು. ನಾವು ಬಂದಿರೋ ಅಂಥ ಊರ ಹೆಸರು ಗುಂಬಳ್ಳಿ ಅಂತ. ಅರುಣ್ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಂದ್ವಿ. ಈಗ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ನೋಡಿ, ಇದೇ ದೇವಸ್ಥಾನ. ಹೊರಗಡೆಯಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ಈಗ ಪೂಜೆ ಸಾಮಾನು ತಗೋತಾ ಇದ್ದೀವಿ. ಹಾಗೆ ದೇವಸ್ಥಾನದೊಳಗೆ ಬಂದ್ವಿ. ಈಗ ನೋಡಿ, ದೇವಸ್ಥಾನದ ಹತ್ರನೇ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ ನಿಮಗೆಲ್ಲ ತೋರಿಸೋಕೆ. ಅರುಣ ಮಾರಮ್ಮ ದೇವಸ್ಥಾನ. ಇಲ್ಲಿ ನಾವೇ ಪೂಜೆ ಮಾಡ್ಕೋಬೇಕು ದೇವಸ್ಥಾನದ ಮುಂಭಾಗದಲ್ಲೇ. ಪೂಜೆ ಎಲ್ಲ ಮುಗೀತು. ಈಗ ದರ್ಶನಕ್ಕೆ ನಿಂತಿದ್ದೀವಿ. ಈಗ ದರ್ಶನಕ್ಕೆ ಲೈನಲ್ಲಿ ನಿಂತಿದ್ದೀವಿ. ಅಷ್ಟೇನು ರಶ್ ಇರಲಿಲ್ಲ. ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಇದು ದೇವಸ್ಥಾನದ ಮುಂಭಾಗದಲ್ಲಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ದೇವಸ್ಥಾನ ಈ ಥರ ಇದೆ. ಮಳೆ ಬಿಸಿಲೆಲ್ಲ ಬಂದರೆ ಸ್ವಲ್ಪ ಭಕ್ತರು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಈ ಥರ ಶೀಟೆಲ್ಲ ಹಾಕ್ಸಿದ್ದಾರೆ ಮೇಲೆ. ತುಂಬ ಚೆನ್ನಾಗಿದೆ. ಎಲ್ಲ ಪೂಜೆ ಎಲ್ಲ ಮುಗೀತು. ದೇವ್ರ ದರ್ಶನನೂ ಮಾಡಿದ್ವಿ. ಈಗ ತಡೆ ಒಡ್ಸೋಣ ಅಂದ್ಕೊಂಡು ಈಗ ತಡೆ ಒಡ್ಸೋ ಜಾಗಕ್ಕೆ ಬಂದಿದ್ದೀವಿ. ದೇವಸ್ಥಾನದ ಮುಂಭಾಗನೇ ಇದುವೆ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಅದು ಸ್ವಲ್ಪ ಕೆಟ್ಟ ಜನದ ಕಣ್ಣು, ಮಾಟ ಮಂತ್ರ ಆ ಥರ ಎಲ್ಲ ಇದ್ರೂ ಇಲ್ಲಿ ಬಂದು ತಡೆ ಒಡ್ಸೋದ್ರಿಂದ ಅದೇ ನಿವಾರಣೆ ಆಗುತ್ತೆ. ಅದಕ್ಕೆ ಈ ದೇವಸ್ಥಾನ ಫುಲ್ ಫೇಮಸ್ಸು. ಚಾಮರಾಜನಗರದಲ್ಲಿ ಗುಂಬಳ್ಳಿಲಿ ಇರೋದು ಇದು, ಯಳಂದೂರು ತಾಲೂಕು. ಇವತ್ತು ಅಲ್ಲೇ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ಚೌಟ್ರಿಲಿ ಅನ್ನದಾನ ಮಾಡ್ತಾಯಿದ್ರು.
ಅಲ್ಲಿಗೆ ಹೋಗಿದ್ವಿ ನಾವೂ. ನಾವೇ ಫಸ್ಟ್ ಪಂಕ್ತಿಲಿ ಊಟಕ್ಕೆ ಕುಂತಿದ್ವಿ. ಅವರು ಪೂಜೆ ಆಗೋವರೆಗೂ ಊಟ ಮಾಡಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ ಅಂತಂದಿದ್ರು. ಈಗ ಪೂಜೆ ಮಾಡೋಕ್ಕೆ ಎಲ್ಲನೂ ಬಡಿಸಿ ಈಗ ದೇವರಿಗೆ ದೀಪ ಹಚ್ತಾ ಇದ್ದಾರೆ. ಈಗ ಅವ್ರು ಪ್ರಾರ್ಥನೆ ಮಾಡ್ತಾರೆ ನೋಡಿ, ಅದನ್ನ ವಿಡಿಯೋದಲ್ಲೇ ನಿಮಗೆ ತೋರಿಸ್ತೀನಿ. ಅವ್ರ ಪ್ರಾರ್ಥನೆ ಎಲ್ಲ ಮುಗಿದ ಮೇಲೆ ಊಟ ಮಾಡಿ ಅಂದರು, ಊಟ ಮಾಡ್ತಾ ಇದ್ದೀವಿ ಎಲ್ಲರೂ. ಫೈನಲಾಗಿ ಊಟ ಎಲ್ಲ ಮುಗೀತು. ಅನ್ನ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನನ್ನ ಮಕ್ಕಳು ಹಾಗೆ ಮತ್ತೆ ಫ್ರೂಟ್ಸ್ ಎಲ್ಲ ಬೇಕು ಅಂದರು, ಅದಕ್ಕೆ ತಗೊಟ್ಬಿಟ್ಟು ಈಗ ಮನೆಗೆ ಹೊರಡ್ತಾ ಇದ್ದೀವಿ.
ನೋಡಿದ್ರಲ್ಲ ಇವತ್ತು ಜರ್ನಿ ಎಲ್ಲ ಹೇಗಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿತ್ತು, ರಶ್ಶು ಕಡಿಮೆ ಇತ್ತು ಸ್ವಲ್ಪ ಇವತ್ತು ಸಂಡೇ ಇದ್ದರಿಂದ. ಚೆನ್ನಾಗಿತ್ತು ಇವತ್ತು ವ್ಲಾಗ್ ಅಂತ ನಾನು ಭಾವಿಸ್ತೀನಿ. ಈಗೇನು ಜಾಸ್ತಿ ಜನ ನೋಡ್ತಾ ಇರಿ, ಹಾಗೆ ಲೈಕ್ಸ್ ಕೊಡಿ, ಕಮೆಂಟ್ಸ್ ಮಾಡಿ, ಏನಾದ್ರು ತಪ್ಪಿದರೆ ತಿದ್ಕೊಳ್ಳೋ ಕೆಲಸ ಮಾಡೋಣ. ಹಾಗೆಯೇ ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.